ಈ ರೈಡಲ್ಲಿ ಈ ಗಾಡಿ ಪೆಟ್ರೋಲ್ ಟ್ಯಾಂಕ್ ಒಳಗೆ ನೀರು ಹೋಗಿದ್ದಕ್ಕೆ ಮನು ಡಿಸಪಾಯಿಂಟ್ ಆಗ್ಬಿಟ್ಟವನೆ. ಮನು, ನೆಕ್ಸ್ಟ್ ರೈಡಿಂದ KTM ಬೇಕಾ ಬೇಡ? ಹಾಂ, KTM ಬೇಡ.
KTM ಬೇಡ ಗುರು.
ನೆಕ್ಸ್ಟಿಂದ ಯಾವ್ದಕ್ಕೆ ಹೋಗ್ತೀಯಾ?
ಹಾಂ, ಅಡ್ವೆಂಚರ್ 390 ಹೋಗ್ತೀನಿ.
ಅಡ್ವೆಂಚರ್ 390, ಅದನ್ನು KTM ಮೇಲೆ
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಬೇಕು ನನ್ನ ಮಗನೇ. 3 ಅವರ್ಸ್ ಒಳಗೆ ಲೊಕೇಶನ್ ರೀಚ್ ಆಗಬೇಕು. ಇಲ್ಲಿ ನಮ್ಮ ಸೀನ್ ಏನಂದರೆ, ಒಂದು ಗಾಡಿಗೆ ಇದು ಬಂದು ಏನಂದರೆ ಏನು ಹೇಳ್ತಾರೆ, ಪೆಟ್ರೋಲ್ ಒಳಗಡೆ ನೀರು ಹೋಗಿದೆ, ಅದನ್ನು ಕೂಡ ನಾವು ಕ್ಲಿಯರ್ ಮಾಡಿಕೊಂಡು ಈಗ ಡೆಸ್ಟಿನೇಷನ್ ರೀಚ್ ಆಗಬೇಕು. ಓ, ಕಿಡ್ನ್ಯಾಪ್ ಗಾಡಿ ಡೋರ್ ಓಪನ್ ಮಾಡ್ಕೊಂಡು ಇದ್ದಾನೆ. ಯಾವನ್ ಕಿಡ್ನ್ಯಾಪ್ ಮಾಡಕ್ಕೆ ಹೊರಟವನೇನೋ. ಓ, ಈ ಕಡೆಯಿಂದ ಹೋಗುವಂತ. ಈ ಕಡೆಯಿಂದ ಹೋದರೆ ಫುಲ್ ಕಮ್ಮಿ ಅಲ್ಲ, 88 ಕಿಲೋಮೀಟ್ರು. ಫುಲ್ ಫ್ಯೂಲ್ ಬಂದ್ಬಿಟ್ಟು ಸೇವ್ ಆಗುತ್ತೆ. ಏನು ಮಾಡೋಣ, ಫ್ಯೂಲ್ ಸೇವ್ ಆಗೋ ರೋಡಲ್ಲಿ ಹೋಗೋಣ, ಫ್ಯೂಲ್ ಜಾಸ್ತಿ ಕುಡಿಯೋ ರೋಡಲ್ಲಿ ಹೋಗೋಣ. ಇನ್ನೇನಾದರೂ ನೈಟ್ ಆ ರೋಡಲ್ಲಿ ನಮಗೆ ಬಿಟ್ಟಿಲ್ಲ ಅಂದರೆ, ನೈಟು ಚಾರ್ಮುಡಿ ಘಾಟನ್ನು ಕ್ಲೋಸ್ ಮಾಡಿಬಿಟ್ರೆ, ಇಲ್ಲ ಅಂದರೆ ನಮಗೆ ಕುದುರೆಮುಖ ರೋಡ್ನು ನೈಟ್ ಕ್ಲೋಸ್ ಮಾಡಿಬಿಟ್ರೆ, ಮಳೆ ಬಂದ್ಬಿಟ್ಟು ರೋಡ್ ಇಲ್ಲ ಆಗ್ಬಿಟ್ಟು ಮತ್ತೆ ಸುತ್ತಾಕ್ಬೇಕಾದ್ರೆ, ಎಲ್ಲ ಲೈಫಲ್ಲಿ ಕ್ವಶನ್ಗಳೇ ಇದಾವಲ್ಲ ಗುರು, ಆನ್ಸರ್ ಯಾವಾಗ ಸಿಗೋದು? ಓಕೆ, ಏನಾಗಿದೆ ನೋಡೋಣ ಗುರು. ವರ್ಕ್ ಅಂತ ಆಗ್ತಿಲ್ಲ, ಫುಲ್ ಟ್ಯಾಂಕಲ್ಲಿ ನೀರು ತುಂಬ್ಕೊಂಡ್ಬಿಟ್ಟಿತ್ತು.
ಅದೇಂದ್ರಿಂದ ಅದು
ಏನಾಯ್ತು ಮನು, ಏನಂದ್ರು?
ನೀರು ಲೀಕ್ ಆಗ್ತಿರೋದು ಒಂದೇ.
ಆಗ್ತಾ ಇದೆಯಾ?
ಹ್ಞೂ ಸರಿ ರೀ, ನಾನು ಹಾಂ
ಏನಂತ ಇದ್ದಾರೆ ಈಗ?
ಯಾವುದೋ ಪೈಪ್ ತಗೋ, ಯಾವುದಾದ್ರು ಪೈಪ್ ಟ್ಯಾಂಕಿಂದ ಹಾಕಿ ಎಳ್ದುಬಿಟ್ಟು ಬಿಟ್ಟಿರೋದು.
ಪೈಪ್ ತೊಗೊಂಡು ಏರ್ ಹೊಡಿಬೇಕಾ? ಆಮೇಲೆ ಏರ್ ಹೊಡಿಬೇಕಾ?
ಇದು ಶೇರ್ ಹೊಡೋದಕ್ಕೆ ಅದು ಹೊಡೆದ್ರೆ ಇದು ಮಾಡಿದ್ರೆ ಸ್ವಲ್ಪ ಇದಾಗ್ತೈತೆ, ಮತ್ತು ಇದು ಕೊಡು ನೀಟಾಗಿ ಅನಿಸ್ತೈತೆ.
ಇದು ಗಮ್ ಬೇಕಾ, ಗೋಪುರ ಬೇಕಾ? ಗಮ್ಮು.
ಹಾಂ, ಇಂಜಿನ್ ಸೀಸ್ ಆಗುತ್ತೆ ಬೈ. ಇವಾಗ ಆಲ್ರೆಡಿ ಓಡಿಸಿಲ್ಲ ಅವ್ನು ಶೋರೂಮ್ ಅನ್ನ ತೆಗೆದ್ಬಿಟ್ಟು ಎತ್ಕೊಂಬ, ಕ್ಯಾಪಿಂದ ಏನು ಲೀಕ್ ಆಗ್ತಿದೆ.
ಅಂತೂ ಇಂತೂ ಪೆಟ್ರೋಲ್ ತೆಗ್ದು ಎಲ್ಲ ಥರ ಸರ್ಕಸ್ ಮಾಡೋದಾದ್ಮೇಲೆ ಬಂತು ರಿಸಲ್ಟು.
ಬ್ಲೂ ಟ್ಯಾಕ್ ಗೋಪುರ ಯೂಸ್ ಆಗ್ತಿದೆ ಎಲ್ಲೋ ಗೊತ್ತಿಲ್ಲ, ಫ್ಯೂಲ್ ಟ್ಯಾಂಕಿಗಂತೂ ಯೂಸ್ ಆಗ್ತಿದೆ ಈಗ. ಹಚ್ಚು ಹಚ್ಚು, ಫುಲ್ ಹಚ್ಚು. ಹಾಕ್ ಹಾಕ್ ಹಾಕ್, ಲೈಟ್ ಹಾಕ್. ಓಕೆ ಸ್ನೇಹಿತರೆ, ಅಂತೂ ಇಂತೂ ನಾವೀಗ dharmasthala ನ 7 ಗಂಟೆಗೆ ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಬಂದ್ಬಿಟ್ಟು ನಾವೀಗ ನೆಕ್ಸ್ಟು ಲೊಕೇಶನ್ ಬಂದಿರೋದು ಹೊರನಾಡು. ಹೊರನಾಡಿಗೆ ಹೋಗಿ ಅಲ್ಲೇ ಸ್ಟೇ ಆಗಿ ನಾಳೆ ದಿನ samse ಒಂದು 2-3 ಸ್ಪಾಟ್ಗಳಲ್ಲಿ ಪಿನ್ ಮಾಡಿದ್ದೀವಿ, ಅದಿಷ್ಟಕ್ಕೆ ಹೋಗಿ ನೋಡಿಕೊಂಡು ಅದನ್ನ ನೆಕ್ಸ್ಟು ನಾಳೆ ನೈಟು that any cost ಬಂದ್ಬಿಟ್ಟು ಒಂದು ಲಾಂಗ್ ride ಅಂದ್ಕೊಂಡ್ವಿ ನೈಟ್ ರೈಡಲ್ಲಿ. ಇವತ್ತೇ ಬಂದ್ಬಿಟ್ಟು ನೈಟ್ ride ಆಗ್ತಾ ಇದೆ, ಏನಂತ ಗೊತ್ತಿಲ್ಲ, will see.
ರೋಡ್ ಇನ್ನೂ ತುಂಬ ಚೆನ್ನಾಗಿದೆ. ಈ ರೋಡಲ್ಲಿ ನಾವು ಇನ್ನೂ ಚಾರ್ಮುಡಿ ಘಾಟ್ ಬೇರೆ ಕ್ರಾಸ್ ಮಾಡಿ ಹೋಗ್ಬೇಕು. ಬೆಳಗ್ಗೆ ಒಂದ್ಸಲಿ ಚಾರ್ಮುಡಿಗೆ ಹೋಗೋಕ್ಕಾಗಲ್ಲ, ನಾವು ಬಂದ್ಬಿಟ್ಟು ಏನು ಕುದುರೆಮುಖ ರೋಡಲ್ಲಿ ಹೋಗೋಣ ಅನ್ಕೊಂಡು ಏನು ಮಾಡಿದ್ವಿ, ಚಾರ್ಮುಡಿಗೆ ಬೆಳಗ್ಗೆ ಒಂದ್ಸಲಿ ಹೋಗಿ ಬಂದ್ಬಿಟ್ವಿ. ಇವತ್ತು ನಮಗೆ ಲೇಟ್ ಆಗುತ್ತೆ ಕಿಲೋಮೀಟ್ರು, ಇನ್ನು ಇಷ್ಟೊತ್ತಿಗೆ ಹೋಗ್ಬಿಟ್ಟು 7 ಗಂಟೆಗೆ ಹೊರಟ್ಬಿಟ್ಟು ರಾತ್ರಿಯಲ್ಲಿ ಕುದುರೆಮುಖ ರೋಡಲ್ಲಿ ನೋಡೋಕೆ ಏನು ಫೀಲ ಸಿಗಲ್ಲ ಅಂದ್ಕೊಂಡು ಪರವಾಗಿಲ್ಲ ಇದೇ ರೋಡ್ ಹತ್ರ ಅಂದ್ಕೊಂಡು ಹಿಂಗೆ ಹೊರಟಿದ್ದೀವಿ. ನೋಡೋಣ, ಮಳೆ ಬೇರೆ ಸ್ಟಾರ್ಟ್ ಆಯಿತು, ಇನ್ನು ಎಲ್ಲೆಲ್ಲಿ ನೀರು ನುಗ್ಗತ್ತೋ ಗೊತ್ತಿಲ್ಲ. ಫೈನಲಿ ಗುರುವೆ ಕಳಸ ಬಂದು ರೀಚ್ ಆಗಿದ್ದೀವಿ. ಕಳಸದಿಂದ ಹೊರನಾಡು ಹೋಗೋ ರೋಡ್ ಬಂದ್ಬಿಟ್ಟು ಬಂದಾಗಿದೆಯಂತೆ. ಸೊ ಅದಕ್ಕೆ ಬಂದ್ಬಿಟ್ಟು ಏನು ಕಳಸ ಹೊರನಾಡು ಸಂಪರ್ಕ ಕಲ್ಪಿಸುವ ಅಂತ ಹೊಂಬಾಳೆ ಸೇತುವೆನ, ಹೊಂಬಾಳೆ ಸೇತುವೆ ಮುಳುಗಡೆಯಾಗಿದ್ದು ಜಲಾವೃತಿಯಾಗಿದ್ದು ವಾಹನ ಸಂಚಾರವನ್ನು ನಿಷೇಧಿಸಲಾಗಿದೆ. ಓ,
The next day, the next day, the next day.
ಇವತ್ತೇನಪ್ಪ ಅಂದರೆ ನಾವು ಮಾನ್ಸೂನಲ್ಲಿ ಬಂದ್ಬಿಟ್ಟು ಇವತ್ತು ಕಳಸ ಬಂದ್ಬಿಟ್ಟು ನಿನ್ನೆ ರಾತ್ರಿ ರೀಚ್ ಆಗಿದ್ವಿ. ಇವಾಗ ನಾವು ಇಲ್ಲಿಂದ ನಿನ್ನೆ ಕಳಸದಲ್ಲಿ ಹೊರನಾಡೋಗಿ ರೀಚ್ ಆಗೋಣ ಅಂತ ಇದ್ದಿದ್ದು. ಕಳಸದಲ್ಲಿ ಏನಕ್ಕೆ ರೀಚ್ ಆಗಿದ್ದೀವಿ ಅಂದರೆ ಇಲ್ಲೊಂದು ಸೇತುವೆ ಬಂದ್ಬಿಟ್ಟು ಕಂಪ್ಲೀಟ್ ಮುಳುಗೋಗ್ಬಿಟ್ಟಿದೆ ನೀರಿಂದ, ಅದಕ್ಕೆ ಅಲ್ಲಿ ಹೋಗ್ಲಿಕ್ಕೆ ದಾರಿ ಇಲ್ಲ ಅಂತೇಳಿ ಬೋರ್ಡ್ ಹಾಕಿದ್ರು. ಸೊ ಇನ್ನೇನು ರಾತ್ರಿ ಟೈಮಲ್ಲೆಲ್ಲ ಟಾಸ್ಕ್ ತಗೊಳೋ ಮಕ್ಕಳು ನಾವಲ್ಲ, ಅದಕ್ಕೋಸ್ಕರನೇ ಈಗ ನೋಡೋಣ. ಎಲ್ಲ ಓಪನ್ ಇದೆ ಅಂದರು ಯಾವುದೋ ಒಂದು ಕಡೆ, ಅಲ್ಲಿ ತನಕ ಹೋಗ್ಬಿಟ್ಟು ಓಪನ್ ಇದೆಯೋ ಬಿಟ್ಟಿದೆಯೋ ಇಲ್ಲ ಸುಳ್ಳು ಹೇಳಿದ್ರು ನಿಜ ಹೇಳಿದ್ರು ನೋಡ್ಬಿಡೋಣ. ಸೊ ನೋಡ್ಬಿಟ್ಟು ಮುಂದೆ ನೋಡೋಣ, ಹೋಗೋಣ, ಏನಂತೀರ? ಇನ್ನೊಂದು ಏನಂದರೆ ಮಾನ್ಸೂನಲ್ಲಿ ಬಂದ್ಬಿಟ್ಟು ಇಲ್ಲಿ ಕಳಸದಲ್ಲಿ ಏನಾಗಿದೆ ಅಂದರೆ ಫುಲ್ಲು ಹೆವಿ ಮಳೆಯಿಂದ ಏನಂದರೆ ಪವರೇ ಇಲ್ಲ. ಒಂದು 4-5 ದಿನದಿಂದ ಪವರ್ ಇಲ್ಲಂತೆ ಕಂಪ್ಲೀಟ್. ನಾವೇನು ರೂಮ್ ಮಾಡಿದ್ವಿ, ರೂಮಲ್ಲಿ ಎಲ್ಲ ಎಷ್ಟು ಕಡೆ ರೂಮ್ ಕೇಳಿದ್ರು ಅಲ್ಲಿ ಏನಂತ ಇದ್ರು ಅಂದರೆ ಪವರ್ ಇಲ್ಲ, ಪವರ್ ಇಲ್ಲ, ನೀರು ಬರ್ತಾ ಇಲ್ಲ, ನೀರು ಫೆಸಿಲಿಟಿ ಇಲ್ಲ, ಈ ಥರ ಮಳೆ ಗುರು ನೀರಿಗೆ ಸಮಸ್ಯೆ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ನಂಬೋದೋ ಬಿಡೋದೋ ಗೊತ್ತಿಲ್ಲ. ಸೊ ಏನೋ ನಮ್ಮ ಅದೃಷ್ಟನೋ ದುರದೃಷ್ಟನೋ ಗೊತ್ತಿಲ್ಲ, ಒಂದು ಕಡೆ ರೂಮ್ ಸಿಕ್ತು. ಪಾಪ ಯಪ್ಪ ಬಿಸಿ ನೀರು ಮಾಡಿಕೊಂಡು ತೊಗೊಂಬಂದು ಕೊಟ್ಬಿಟ್ಟ, ಖುಷಿ ಆಯಿತು ನಮಗೆ. ತಣ್ಣಗಿರಲಿ ಅವನು ಈ ಮಳೆಗಾಲದಲ್ಲಿ. ನೋಡೋಣ, ಕೇಳೋಣ ಓಪನ್ ಆಗಿದೆಯಾ ಅಣ್ಣ? ಸೇತುವೆ ಓಪನ್ ಆಗಿದೆಯಾ?
ಈಗ ಬಂದಿದೆ ಅಂತ ಅದಕ್ಕೆ ನಾವು ಇಲ್ಲೇ ಸ್ಟಾಪ್ ಮಾಡಿದ್ದೇವೆ.
ಹೌದಾ, ಹೋಗ್ತಾ ಇಲ್ಲ
ಹೋಗ್ತಾ ದಾರಿ ಇದೆ.
ಅಣ್ಣ? ಓಪನ್ ಇದೆಯಾ, ಕ್ಲೋಸ್ ಇದೆಯಾ, ಬ್ಲಾಕ್ ಆಗಿದೆಯಾ? ಬೇರೆ ಯಾವುದು ರೋಡ್ ಇಲ್ವಾ? ಓ, ಇವ್ರಿಗೂ ಗೊತ್ತಿಲ್ಲ.
ಏನು ಗುರು ಸೇತುವೆ ಬಂದಂತವ್ರೆ, ನೋಡೋಣ ನಾವು ಅಲ್ಲಿ ತನಕ ಹೋಗಿ ನೋಡ್ಕೊಂಡೇ ಬರೋಣ, ಅದು ಹೆಂಗೆ ಬಂದಾಗಿದೆ ಹೆಂಗೆ ಏನು ಅಂದ್ಕೊಂಡು ನಾವು ನೋಡೋಣ. ಅವಸ್ಥೆ ಹೆಂಗಾಗಿದೆ ಅಂದರೆ ನಮ್ಮದು ಶೂ ಹಿಂಗಂದ್ರೆ ಈ ಪತ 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 ಅಂತ ನೀರು ಬೀಳ್ತಾ ಇದೆ, ಒಳ್ಳೆ ನಲ್ಲಿಲಿ ಬಿದ್ದಂಗೆ. ಫುಲ್ಲು ಫುಲ್ ಅಂದರೆ ಫುಲ್ ನೆಂದೋಗ್ಬಿಟ್ಟಿದ್ದೀವಿ ನಿನ್ನೆ. ಸೊ ಇವತ್ತು ಫಾರ್ ಬೆಟರ್ ಬೆಟರ್ ಅಂದರೆ ಏನು, ಒಂದು ಆಲ್ಮೋಸ್ಟ್ ಬಟ್ಟೆಗಳಲ್ಲೆಲ್ಲ ಒಂದು 30% ನೀರಿದೆ, ಇನ್ನು ಒಂದು 70% ಡ್ರೈ ಆಗಿದೆ. ಸೊ ಈಗ ಇಲ್ಲಿಂದ ಮುಂದೆ ಹೋಗಿ ನೋಡೋಣ ಏನು ಕತೆ ಏನು ಸೀನು ಅಂತೇಳಿ. ಬಟ್ ಎಷ್ಟೇ ಇಷ್ಟೆಲ್ಲ ಮಳೆ ಬಂದರೂ ಏನಾದರೂ ಏನೋ ಒಂಥರ ಖುಷಿ ಗುರು ನಮಗೆ. ಲೈಕ್ ಹೆಂಗಂದರೆ ಗಾಡಿ ಹೊಡಿತಾ ಇರೋದಕ್ಕೋ ಈ ವೆದರ್ಗೋ, ಲೈಕ್ ಆ ಗ್ರೀನರಿ, ಆ ರೋಡಲ್ಲಿ ನೀರು ನೋಡೋ ಮಜಾನೇ ಬೇರೆ. ಕಳಸದಿಂದ ಹೊರನಾಡು ಹೋಗೋ ರೋಡ್ ಅಂತೂ ಕ್ಲೋಸ್ ಆಗಿದೆ, ಬ್ರಿಡ್ಜು ಕ್ಲೋಸ್ ಆಗಿದೆ, ಫುಲ್ಲು ಬ್ರಿಡ್ಜ್ ಮೇಲೆಲ್ಲ ನೀರು ನಿಂತ್ಕೊಂಡ್ಬಿಟ್ಟಿದೆ. ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ನ್ಯೂಸಲ್ಲೆಲ್ಲ ತೋರಿಸ್ತಾ ಇದ್ರು. ಲೈಕ್ ಏನಂದ್ರೆ ಹಿಂಗೆ ನೀರು ಹರಿತಾ ಇರ್ಬೇಕಾದ್ರೆ ಜೀಪೋನ ಯಾವನೋ ಹೋಗಿ ಕ್ರಾಸ್ ಆಗಿ ಇನ್ನೇನು ಬಿದ್ದೇ ಬೀಳಬೇಕು ಅನ್ನೋ ಟೈಮಲ್ಲಿ ಸೇಫ್ ಆಗ್ಬಿಟ್ಟು ಹೋದ. ಫುಲ್ಲು ಒಂದು ದನ ಎಲ್ಲ ಕೊಚ್ಕೊಂಡೋಯ್ತು, ಅದು ಇಲ್ಲಿಂದ ಇಲ್ಲಿಂದ ಗೊತ್ತಿಲ್ಲ. ಕಳಸ ಬ್ರಿಡ್ಜ್ ಕ್ಲೋಸ್ ಆಗಿರೋದ್ರಿಂದ ಹೆಂಗಂದ್ರೆ ನದಿ ನೀರು ಬಂದ್ಬಿಟ್ಟು ಕಳಸದಿಂದ ಹೊರನಾಡಿಗೆ ಏನು ಕನೆಕ್ಟ್ ಮಾಡತ್ತೆ ಒಂದು ಸೇತುವೆ, ಆ ಸೇತುವೆ ಕಂಪ್ಲೀಟ್ ಆಗಿ ಬ್ಲಾಕ್ ಆಗ್ಬಿಟ್ಟಿದೆ. ಇನ್ನೇನು ಅಲ್ಲಿ ಹೋಗ್ಲಿಕ್ಕಾಗಲ್ಲ ಹಾಗೆ ಹೇಗೆ ಅಂದರು. ನಾವು ನ್ಯೂಸಲ್ಲೆಲ್ಲ ಭಯಂಕರ ತೋರಿಸ್ತಾರಲ್ವಾ, ನಾವು ಒಂದು ರೌಂಡ್ ಅದನ್ನು ನೋಡೇ ಬಿಡೋಣ ಅಂದ್ಕೊಂಡು ಹೋಗ್ತಾ ಇದ್ವಿ. ನೋಡೋಣ ಅದು ಹೆಂಗಿದೆಯೋ ಹೆಂಗಿದೆಯೋ ಹೆಂಗೆಂಗಿದೆಯೋ ನೋಡೇ ಬಿಡೋಣ. ಓಕೆ, ಸೇತುವೆ ಅಂತೂ ಬಂದಿದೆ. ಇಲ್ಲೆಲ್ಲ ಗಾಡಿಗಳು ನಿಂತಿರೋದು ನೋಡ್ರೆ ಯಾವುದು ಹೋಗೋಕ್ಕಾಗಲ್ಲ. ಹಾಂ, ಏನಂತೀರಾ, ಏನು ಮಾಡೋದು, ಹೊಸ ಬ್ರಿಡ್ಜ್ ಆಗಿಲ್ಲ. ಸೊ ಅದಕ್ಕೆ ಇಲ್ಲಿನ ಪಯಣ ಇಲ್ಲಿಂದ ಯೂಟರ್ನ್ ಹಾಕೊಳಂಗೇನೋ.
ಕೋಪದಿಂದ ಆ ಥರ ನೋಡ್ತಿದ್ರ ಅಥವಾ ಮುಸುಡಿ ಇರೋದೇ ಆ ಥರನಾ?
ಬ್ರಿಡ್ಜ್ ಮೇಲೆ ನೀರು ಹರಿತಾ ಇಲ್ಲ, ಯಾಕೆ ಬಿಡ್ತಿಲ್ಲ? ಸೊ ನೀವೇನು ನೋಡ್ತಾ ಇದ್ದೀರಾ, ಈ ರೋಡ್ ಬಂದ್ಬಿಟ್ಟು ಹೀಗೆ ಕನೆಕ್ಟ್ ಆದರೆ ಇಲ್ಲಿಂದ ನೆಕ್ಸ್ಟ್ ಮುಂದೆ ನಮಗೆ ಹೊರನಾಡು ಸಿಗುತ್ತೆ. ಇದು ಕಳಸದಿಂದ ಮುಂದೆ ಹೋಗೋ ಹೊರನಾಡು. ಸೊ ಈಗೇನಾಗಿದೆ ಅಂದರೆ ನೀರು ಕಮ್ಮಿ ಇದೆ, ಬ್ರಿಡ್ಜ್ ಮೇಲೆ ನೀರು ಹೋಗ್ತಾ ಇಲ್ಲ, ಬಟ್ ಕೆಳಗಡೆ ಡೆಪ್ತ್ ಅಂತೂ ಹೆವಿ ಇದೆ. ಈ ಬ್ರಿಡ್ಜ್ ಏನು ಸೊಟ್ಟಾದಂಗಿದೆ ನನಗೆ ಗೊತ್ತಿಲ್ಲ. ಬಟ್ ಏನಂದರೆ ಇಲ್ಲಿಂದ ಅಲ್ಲಿಗೆ ಬಿಡ್ತಾ ಅಂತೂ ಇಲ್ಲ ಈಗ. ಇನ್ನು ನೆಕ್ಸ್ಟು ಹೊಸ ಬ್ರಿಡ್ಜ್ ಆಗೋ ತನಕ I mean ಮಳೆಗಾಲದಲ್ಲಿ ಡೌಟ್ ಇದು, ಭಯ ಒಂಥರ ಎಷ್ಟಿದ್ರು. ಸೊ ನೋಡೋಣ. ಸರ್ ಬಿಡೋದಿಲ್ಲಲ್ಲ ಈಗ? ಇಲ್ಲಲ್ಲ,
ನೀರಿನ ಡೌನ್ ಆಗಬೇಕು,
ಇನ್ನೂ ಡೌನ್ ಆಗಬೇಕಾ ನೀರು? ಓಕೆ.
ನಾನು ಬಿಡಲ್ವಾ? ಏಕೆ
ನೀರಿನ ಡೌನ್ ಆಗಬೇಕು.
ಬ್ರಿಡ್ಜ್ ಕ್ಲಿಯರ್ ಆದರೂ ಬಿಡಲ್ವಾ?
3 ಅಡಿ ಕೆಳಗಿಳಿಬೇಕು.
ನಾನು 4 ದಿನ ಆಯ್ತಪ್ಪ ಆ ಕಡೆಯಿಂದ ತಿರುಗಿ ತಿರುಗಿ ಸಾಕಾಯ್ತಪ್ಪ.
3 ಅಡಿ ಇಳಿಬೇಕು. ಈಗ ಒಂದು ಅರ್ಧ ಅಡಿ ಇಳ್ದಂಗೆ ಇದೆಯಲ್ಲ
ಹಾಂ, ಒಂದು ಅರ್ಧ ಅಡಿ.
ನೀವು ಅಷ್ಟೆಲ್ಲ ಹಿಡಿಯೋವರೆಗೂ ವೆಯ್ಟ್ ಮಾಡೋಕ್ಕಲ್ಲ, ಇನ್ನೊಂದು ರೋಡಲ್ಲೇ ಹೋಗ್ಬೇಕು.
ಅಷ್ಟೇ ಅಲ್ವಾ? ಇನ್ನೊಂದು ರೋಡ್ ಹೆಂಗಿದೆ ಅಣ್ಣ?
ಚೆನ್ನಾಗಿದೆ.
ಅಲ್ಲಿ ಅಲ್ಲೋಡಿಂದ ಆಚೆನೆ ಬಂದಿದೆ.
ಹಲೋ ಅಣ್ಣ, ಅದೇ ಪ್ರವೀಣ್ ಅಣ್ಣವ್ರದ್ದು ತೆಗ್ದಾಯ್ತಂತೆ ಮರನ,
ಆಚೆಯಿಂದ ಬರ್ಬೋದಾ? ರೋಡ್ ಚೆನ್ನಾಗಿದೆಯಾ? ಓಕೆ.
ನೋಡೋಣ.
ಇದು ಪ್ರತಿ ವರ್ಷ ಮಳೆಗಾಲ ಬರುತ್ತೆ ಹಂಗೆ ಹಿಂಗೇನ ಇನ್ನು ಬ್ರಿಡ್ಜ್ ಹೊಸದಾಗೋ ತನಕನು. ಅದೇ ಅದೇ ಅರ್ಧ ಆಗಿದೆಯಲ್ಲ ಇದು,
ಹಾಂ
ಕಮ್ಮಿ ಆಯ್ತಲ್ಲ,
ಕಮ್ಮಿ ಆಗ್ತಿದೆ.
ಅವ್ರು ಹೇಳಿದ್ರೆ ಕಮ್ಮಿ ಆಯ್ತು 2 ಅಡಿ.
ಸರಿ ಸರಿ ಅಣ್ಣ, ಆಯಿತು. ಅವ್ರದ್ದೆಲ್ಲ ತೆಗ್ದಿದ್ದಾರೆ, ಅವ್ರು ಕ್ಲಿಯರ್ ಆಗಿದೆ, ನಿಮ್ಗೇನು ಲೈನ್ ಆಫ್ ಇಲ್ಲ.
ಓಕೆ ಗುರು, ಬಂದ ದಾರಿಗೆ ಸುಂಕ ಇಲ್ಲ ಅಂತ ವಾಪಸ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಹೋಗೋಣ, ಇವ್ರು ಯಾಕೋ ಬಿಡೋಂಗೆ ಕಾಣಿಸ್ತಿಲ್ಲ, ಬಿಟ್ಟರೆ ಹೋಗ್ಬೋದಿತ್ತು. ಓಕೆ, ನೋಡಿದ್ರಲ್ವಾ, ನೀರು ಇಳ್ದಿದೆ, ಸ್ವಲ್ಪ ಕಮ್ಮಿ ಆಗಿದೆ ಅಂದರೂ ಬಿಡ್ತಾ ಇಲ್ಲ. ಏನೋ ಅವ್ರ ಖುಷಿ, ಏನೋ ಮೇಲ್ಗಡೆಯಿಂದ ಆರ್ಡ್ರ್ ಬರಬೇಕು ಪಾಪ, ಇವ್ರೇನು ಮಾಡ್ತಾರೆ ಹೇಳಿ. ಇವ್ರದ್ದು ಮಳೆ ಬರಲಿ ಬಿಸಿಲು ಬರಲಿ ಹಾಕೊಂಡು ನಿಲ್ಲಿಸ್ಬಿಟ್ಟು ನಿಂತ್ಕೊಳ್ಳಿ ಅಂತಾರಷ್ಟೆ. ಈ ಆಟೋದಲ್ಲಿ ನನ್ನನ್ನು ನಾನೇ ನೋಡ್ಲಿಕ್ಕೆ ಏನೋ ಮಜಾ ಉಂಟಲ್ಲ. ಆಹಾ, 4 ದಿನಕ್ಕೆ ಇವತ್ತೇ ಸ್ವಲ್ಪ ಮಳೆ ಸ್ವಲ್ಪ ಬಿಟ್ಟಿರೋದಂತೆ ಕಳ್ಸೋದಲ್ಲಿ. ದೇವ್ರೇ ಕಾಪಾಡು, ಹಿಂಗಿಂಗೆ ಬಿಟ್ಬಿಡು, ಮಳೆ ಹೆಚ್ಚಾಗ್ಬಿಟ್ಟಿದೆ, ಫುಲ್ಲು ನೆಂದು ನೆಂದು ಒದ್ದಾಡ್ಬಿಟ್ಟಿದ್ದೀವಿ. ಅಂದು ಒಂದು Samse tea estate Ganesha temple ಹತ್ರ ಬಂದ್ವಿ. ಇಲ್ಲಿ ನೋಡಿದ್ರೆ ಎಲ್ಲ ಖಾಲಿ ಖಾಲಿ, ಕಟ್ ಮಾಡಿಬಿಟ್ಟವ್ರು ಅನ್ಸುತ್ತೆ, ಮಳೆಗಾಲ ಬರಲಿ ಹೊಸದು ಬೆಳೀಲಿ ಅಂತ. ಹಾಂ ನೋಡ, ಗಾಡಿ ಅಂತೂ ಪಾರ್ಕ್ ಮಾಡೋಣ. ವೆಸ್ಟರ್ನ್ ಘಾಟ್ಸ ಅಡ್ವೆಂಚರು. ಸೊ ಗುರುವೆ, ಟೀ ಎಲ್ಲ ಈ ಕಡೆ ಕಟ್ ಮಾಡಿಬಿಟ್ಟಿದ್ದಾರೆ, ಪ್ಲಾಂಟ್ಸ್ ಎಲ್ಲ ಆ ಕಡೆ ಸ್ವಲ್ಪ ಇದೆ, ಅದನ್ನು ಕಟ್ ಮಾಡ್ತಿದ್ದಾರೆ. ಮೇ ಬಿ ಮಳೆಗಾಲ ಅಂತೇಳಿ ಕಟ್ ಮಾಡಿಬಿಟ್ಟು ನೆಕ್ಸ್ಟು ಬೆಳೆಯುತ್ತೆ ಅಂತ ಪ್ಲ್ಯಾನ್ಗೇನಿರ್ಬೋದು. ಸೊ ಇಲ್ಲಿ ಫ್ಯಾಮಿಲಿ ಟ್ರಿಪ್ ಬಂದಿದ್ದಾರೆ ನೋಡಿ. ಎಷ್ಟು 1 2 3 4 5 6 7 ಕಾರ್ಸಲ್ಲಿ ಇಡೀ ಫ್ಯಾಮಿಲಿ ಕರ್ಕೊಂಬಂದು Western Ghats, save Western Ghats ಅಂತ ಎಲ್ಲ ಟಿ ಶರ್ಟ್ ಹಾಕೊಂಡು ಬ್ಲೂ ಕಲರ್ ಒಳ್ಳೆ ಯೂನಿಫಾರ್ಮ್ ಥರ ಕ್ರೇಜಿಯಾಗಿದ್ದಾರೆ ಎಲ್ಲ. ಸೊ ಕೆಳಗಡೆ ಅಂತೂ ನೀರು ಸೈಕಾಗಿ ಹೋಗ್ತಾ ಇದೆ, ಇಲ್ಲಿಂದ ಎಲ್ಲ ಹೋಗ್ಬಿಟ್ಟು ಕಳ್ಸೋ ಇದಕ್ಕೆ ಇದಾಗಿರೋದು. ಸೊ ಇಷ್ಟು ಜನ ಫೋಟೋ ತಗೊತಾ ಇದ್ದಾರೆ. ನೆಕ್ಸ್ಟ್ ಓಕೆ ಗುರುವೆ, ಅಂತೂ ಇಂತೂ ಇದಂತೂ ಸೂರ್ಮನೆ falls ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಇಲ್ಲ ಕ್ಲೋಸ್ ಆಗಿದೆ ಹೋಗ್ಬೇಡಿ. ಜುಲೈ 31 ತನಕ ಬಂದ್ಬಿಟ್ಟು ಏನೋ DC order ಆಗಿದೆ, ಎಲ್ಲೂ ಓಪನ್ ಇಲ್ಲ ಅಂತ ಹೇಳಿ. ಸೊ chikmagalur ಸೈಡು, ಕಳಸ ಸೈಡು ಯಾರು ಬರಬೇಡಿ 31 ತನಕ. 31 ಆದಮೇಲೆ ಬನ್ನಿ, ಸೊ ಸಿಗ್ಬೋದು. ನಾವೀಗ ಇಲ್ಲಿಂದ ಏನು ಮಾಡ್ತಿದ್ದೀವಿ ಅಂದರೆ ಏನು ಸಿಗ್ತಾ ಇಲ್ಲ ಅಂದ್ಕೊಂಡು ನಾವು ಇದಕ್ಕೆ ಹೋಗ್ತಾ ಇದ್ದೀವಿ. ಎಳ್ನೀರು falls ಅಂತ ಯಾವುದೋ ಇದೆಯಂತ ಇಲ್ಲಿ, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿಕೊಂಡು ಬರುವ.